ನೋಡಿ ಸರ್, ಅದೇ 275 NH ಹೈವೇಲಿ ಕಾಣ್ತಾ ಇರೋದು. ಅಲ್ಲಿಂದ ನೋಡಿ, ಇದು ರೋಡು, ಮೇನ್ ರೋಡು. ನೋಡಿ, ಇಲ್ಲಿ ನೋಡಿ, ಮನೆ ಇದೆ, ಇಲ್ಲೂ ಮನೆ ಇದೆ. ಇದೇ ರೋಡು ಜಮೀನಿಗೆ ಹೋಗ್ಬೇಕಾದದ್ದು. ಹಂಗೆ ಹಿಡ್ಕೊಂಡು ಹೋಗ್ತೀನಿ ನೋಡಿ. ಇದೇ ಕಾರ್ನರ್ ಜಾಗ. ಇಲ್ಲಿಂದ ಬಂದು ನೋಡಿ, ಇಲ್ಲಿಂದ ಮೆಟ್ಲಿಂಗ್ ರೋಡು ನೋಡಿ, ಮೆಟ್ಲಿಂಗ್ ಆಗಿದೆ ಎಲ್ಲ ಫುಲ್ಲು ಮೆಟ್ಲಿಂಗ್ ರೋಡು. ನೋಡಿ, ಪಕ್ಕದಲ್ಲೆಲ್ಲ ಮನೆ ಇದೆ, ಸಂಸಾರದ ಮನೆ ನೋಡಿ. ಅಲ್ಲಿ ನೋಡಿ, ಅಲ್ಲೂ ಮನೆ ಇದೆ ನೋಡಿ. 275 NH ಹತ್ರ ಇದೆ. ಕಾಣಿಸ್ತಿದ್ಯಾ? ಈಗ ಬಂದವಲ್ಲ, ಇದೇ ಕಾರ್ನರ್ ಜಾಗ ಜಮೀನು ಇರುವಂಥದ್ದು. ಇದೇ ಕಾರ್ನರ್ ಜಾಗ ನೋಡಿ. ಇಲ್ಲೇನು ರೇಷ್ಮೆ ಕಡ್ಡಿ ಕಾಣಿಸ್ತೈತೆ ಅದೇ ಜಮೀನು. ಬಾಕ್ಸ್ ಟೈಪ್ ಇದೆ ನೋಡಿ ರೋಡು. ಇದು ನಕಾಸೆ ರೋಡು. ಇಲ್ಲೊಂದು ಮನೆ ಇದೆ, ಆ ಮನೆ ಪಕ್ಕದಲ್ಲೊಂದು ಅಲ್ಲೊಂದು ಹುಳಿ ಮನೆ ಇದೆ, ಅಲ್ಲೊಂದಿದೆ. ಇದು ನಕಾಸೆ ರೋಡು ನೋಡಿ. ಜಮೀನು ಇಲ್ಲಿಂದ ಇತ್ರದ ತೆಂಗಿನ ಮರದಿಂದ ಇಲ್ಲಿವರೆಗೂ ಲಾಸ್ಟ್ ಒನ್ವರೆಗೂ ಇದೆ. ಬಾಕ್ಸ್ ಟೈಪು ಸ್ಟ್ರೈಟು ನೋಡಿ, ಇಲ್ಲಿವರೆಗೂ ಇದೆ, ಇಲ್ಲಿವರೆಗೂ ಇದೆ. ಇದೇ ಲಾಸ್ಟ್ ಬಾರ್ಡ್ರು ಸೀಮೆ ಹೊಲ್ದು ನೋಡಿ. ಇದನ್ನು ರೋಡು, ಈಗೂ ರೋಡು ನೋಡಿ. ಆ ಲಾಸ್ಟ್ ಒಂದು ತೆಂಗಿನ ಮರ ಇದೆಯಲ್ಲ, ಅಲ್ಲಿವರೆಗೂ ಇದೆ. ಅಲ್ಲಿಗೂ ತೋರಿಸ್ತೀನಿ ನೋಡ್ಕೊಳ್ಳಿ. ಎಲ್ಲ ಫಲ ಬಿಡ್ತಾರೋ ತೆಂಗು ಮರ ಎಲ್ಲ ಫಲ ಬಿಡ್ತಾರೆ ನೋಡಿ. 275 NH ಹತ್ರ ನೋಡಿ. ಇಲ್ಲಿಂದ ಬರೀ 350 ಮೀಟ್ರ್ ಅಷ್ಟೇ. ಇಲ್ಲೊಂದು 200 ಮೀಟ್ರ್ ತಾರ ಬೇಕಷ್ಟೇ. 200 ಮೀಟ್ರ್ ತಾರ ಆದರೆ ನಿಮಗೆಲ್ಲ ಅನುಕೂಲ ಆಗುತ್ತೆ ಇನ್ನೂ. ನೋಡಿ, ಅಲ್ಲೂ ಮನೆ ಇದೆ, ಅಲ್ಲಿ ಕಾಣ್ತೈತೆ ನೋಡಿ ಎರಡು ಕಡೆ ನೋಡಿ. ಅಲ್ಲಿಂದ ಬರುವಂಥ ಜಮೀನಿಂದ ಬರುವಂಥ ರೋಡ್ ಇದು. ಇದನ್ನು ರೋಡು ಏಕ 275 NH ಹತ್ರ ರೋಡು. TC ಇದೆ ಇಲ್ಲೇ, TCನೂ ಇದೆ. ಕರೆಂಟ್ ಸೌಲಭ್ಯ ಎಲ್ಲ ಇದೆ ಇಲ್ಲಿ. ಡಬಲ್ TC ಇದೆ, ಇಲ್ಲೊಂದಿದೆ ಅಲ್ಲೊಂದಿದೆ. ಎಲ್ಲ ಫಲ ಬಿಡ್ತಾ ಇರುವಂಥ ತೆಂಗು ಮರಗಳು ನೋಡಿ. ರೋಡ್ ಪೇಸ್ ಇಷ್ಟು ಅಗಲ ಇದೆ ನೋಡಿ. ಇಲ್ಲಿಂದನೂ ರೋಡ್ ಪೇಸು, ಈ ಬಾರ್ಡ್ರಿಂದನೂ ಆ ಬಾರ್ಡ್ರ್ವರೆಗೂ ರೋಡ್ ಪೇಸ್ ಇದೆ. ಈಸ್ಟ್ ಪೇಸ್ ಬರುತ್ತೆ. ಫುಲ್ಲು ಕಡಿ ತೋಟ ಏನಿದೆ, ಕೆಂಪು ಮಣ್ಣು ಮಿಕ್ಸು ನೋಡಿ. ನೋಡಿ, ಮನೆ ಇದೆ ಅಕ್ಕಪಕ್ಕ ನೋಡಿ. ಇಲ್ಲೊಂದು ಮನೆ ಇದೆ, ಲಾಸ್ಟಲ್ಲಿ ಒಂದು ಮನೆ ಇದೆ ನೋಡಿ, ಇಲ್ಲಿ ಅಲ್ಲಿಂದನೂ ಜಮೀನು ಇಲ್ಲಿವರೆಗೂ ಬರುತ್ತೆ. ನಾನು ಹೋಗ್ತಾ ಇದ್ದೀನಲ್ಲ ಲಾಸ್ಟ್ವರೆಗೂ ರೋಡ್ ಪೇಸೇ ಅಗಲ ಇದೆ. 30 ಅಡಿ ರೋಡ್ ಪೇಸ್ ಬರುತ್ತೆ ನಿಮಗೆ. ನೋಡಿ, ಅದೇನೇ ಲಾಸ್ಟ್ ತೆಂಗು ಮರ, ಅದು ಮಧ್ಯದಲ್ಲಿದೆಯಲ್ಲ ಅದೇ ಲಾಸ್ಟ್ ತೆಂಗು ಮರ. ನೋಡಿ, ಇಲ್ಲೊಂದು TC ಸಿಗುತ್ತೆ. ನೋಡಿ, ಅಲ್ಲೊಂದು ಮನೆ ಇದೆ, ಅಲ್ಲೊಂದಿದೆ. ನೋಡಿ, ಅದೇ 275 NH ಕಾಣ್ತಾ ಇರೋಂಥದ್ದು ನಿಮಗೆ.